ಈ ಉತ್ತರನ ಒಟ್ಟ ಕರ್ಕೊಂಡ್ ಬರ್ಬಾರ್ದ್ರಿ ಇದನ್ನ.
ಯಾಕೋ ನೀವಿಬ್ರು ಏನ ನನ್ನ ಮ್ಯಾಳ್ಯಾಗ ಬಂದರು ಏನ ಅಪೋಸಿಟ್ ಮ್ಯಾಳ್ಯಾಗ ಬಂದಿರು?
ಇದು ಯಾವತ್ತು ನನಗೆ ವೈರಿಯಾಗೆ ಹುಟ್ಟ್ಯದ್ರಿ.
ಯಾಕೋ?
ಇದು ನನಗ ಇದಕ್ಕೆ ಕಲಿಸಿ ನಾನು ಹುಸುಳಿ ಮಗ ಆಗೇನಿ.
ಅವಂಗಲಗ ನೀ ಕಲ್ಸಿಯ?
ನನಗ ಸಡ್ ಹೊಡಿತಾನ ನೋಡ್ರಿ ಅವ.
ಹಂಗಿಲ್ಲ.
ಹೌದಾ?
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ ಬಸನ್ನ.
ಹೌದಪ್ಪ, ಹೌದು.
ಹಲೋ.
ಹೌದು.
ಇವತ್ತು ಪೀರ್ ಸಾಬ್ ಮುತ್ಯನ ಜಾತ್ರೆ ಮಾಡ್ಯಾರಪ್ಪ ಅಂತ ಕೇಳಿದ್ರ ಇಲ್ಲಿ ಎಲ್ಲಾ ಜನರು ಕೂಡ್ಯಾರ ಬಸನ್ನ.
ಹೌದು. ಏ ಕುಡ್ಯಾರಿಪ್ಪ.
ಯಾರ ಕೆಲವೊಂದಿಷ್ಟು ಜನ ಅನ್ನದಾನ ಮಾಡ್ಯಾರ, ಕೆಲವೊಂದಿಷ್ಟು ಜನ ದೇವರಿಗೆ ದೀಡ್ ನಮಸ್ಕಾರ ಹಾಕ್ಯಾರ, ಇನ್ನು ಕೆಲವೊಂದಿಷ್ಟು ಜನ ದೇವರಿಗೆ ಏನೇನೋ ಶೃಂಗಾರ ಮಾಡಿದ್ದನ್ನ ಬೇಡ್ಕೊಂಡು ಮಾಡ್ಯಾರ.
ಹೌದು. ಹಾಕ್ಯಾರಿಪ್ಪ, ಹಾಕ್ಯಾರು. ಮಾಡ್ಯಾರಿಪ್ಪ, ಮಾಡ್ಯಾರು.
ಇಟ್ಟೆಲ್ಲಾ ಮಾಡಿದ್ರು ದೇವರೇನು ಒಲಿತಾನಂತ ತಿಳ್ಕೊಂಡಿ.
ಮತ್ತೆ ಏನ್ ಮಾಡ್ರಿ ಒಲಿತಾನಿವ ದೇವ್ರ?
ಇವತ್ತ ಅನ್ಯರಾಗಿ ನಾವು ಪುಣ್ಯ ಮಾಡ್ಬೇಕಾಗ್ಯದ ಹೆಂಗ?
10,000 ಕೊಡಲ್ಲಿ 20,000 ರೂಪಾಯಿ ಕೊಡ್ಬೇಕು ದೇವ್ರಿಗ್ರಿ.
ಯಾರಿಗಿ? ದೇವ್ರಿಗೆ.
ಹೌದು.
ಹಲೋ.
ಈ ಕೊಯ್ಯ ಮಾಡತ್ತವ್ರಿ ಎದಕ್ಕ
ಅದಕ್ಕೂ ಏನೇನೋ ಆಗ್ಯದ.
ಜಳಕ ಮಾಡಿದಂಗ ಕಾಣಲ್ಲ ಇದು. ಹಲೋ.
ದೇವ್ರಿಗೆ 10,000 ಬೇಡ 20,000 ಕೊಟ್ರೆ ದೇವ್ರ ಮನೆಗೆ ಬರ್ತಾನ, ಒಲಿತಾನ.
ಏ ಒಲಿತಾನ್ರಿ. ಹೌದಾ?
ನಿನಗೊಂದು ಮಾತು ಹೇಳ್ತೀನಿ ಬಸನ್ನ.
ಏನಿವ?
ನಿನ್ನೆ ನಿಮ್ಮ ಸಂತಿ ಊರ ಒಳಗ ಬೀರ ದೇವ್ರ ಜಾತ್ರೆ ನಡೆದಿತ್ತು.
ಏ ನಡ್ದೈತಲ್ರಿಪ್ಪ.
ಬೀರ ದೇವ್ರ ಏನ್ ಪಲ್ಲಕ್ಕಿ ತಗೊಂಡು ಹೊಳಿ ಸ್ನಾನ ಮಾಡ್ಬೇಕಂತ ಹೇಳಿ ಆ ಮೈಕ್ ಬಂದರೆ ಮಾಡಿಡು.
ಹೌದು.
ಈ ಮೈಕ್ ತಗೋ,
ಇದು ಬಂದ್ ಮಾಡ್ದನ್ರಿ.
ಅವ್ರಿಗೆ ಗೊತ್ತೈತಿ.
ಇಲ್ಲಿ ಇವು ಮಾಡುವುದು ಮೈಕ ಹಿಂಗ್ ಮಾಡಲ್ರಿ, ಒಂದ್ ದಗದಾಗ್ಯದ್ರಿ ಇಲ್ಲಿ.
ಏನು
ಈ ಮುದಿಕೆ ಜಳಕ ಮಾಡಿ ಬಂದಿಲ್ರಿ ಹರಿಯಾಗ.
ನಿನಗೆ ಹೆಂಗ್ ಗೊತ್ತಾಗೈತಿ?
ಇಲ್ಲಿ ಹೊಲಸ್ ಕೂತ್ ನಾರಾಕತ್ತಾನ್ರಿ.
ಏ ಏನಂದಿ? ದೇವ್ರಿಗೆ 10,000 ಬೇಡ 20,000 ಕೊಟ್ರೆ ಒಲಿತಾನಂದೆ.
ಏ ಒಲಿತಾನಲ್ರಿಪ್ಪ.
ನಿನ್ನೆ ಬೀರ ದೇವ್ರ ಜಾತ್ರೆ ನಡೆದಿತ್ತ ನಿಮ್ಮ ಊರಾಗ.
ಏ ನಡ್ದಿತ್ರಿಪ್ಪ.
ಆ ಬೀರ ದೇವ್ರ ಪಲ್ಲಕ್ಕಿ ತಗೊಂಡ ನಿಮ್ಮ ಮನೆ ಮುಂದೆ ಹಾಸಿ ಹೊಳಿಗೆ ಹೋಗೋ ಟೈಮ್ ಒಳಗ ಬೀರ ದೇವ್ರ ಪಲ್ಲಕ್ಕಿ ಹೊತ್ತ ಪೂಜಾರಿಗಳು ಏನಂತ ಹೇಳ್ದಿ?
ಹೌದಪ್ಪ, ಹೌದಾ. ಯಪ್ಪ, ನನ್ನ ಮನೆಗೆ ದೇವ್ರ ತೊಂಬರಿ, ಒಂದ್ ಕಪ್ ಅಂಬ್ಲಿ ಕುಡ್ದಪ್ಪ, ಅಂಬ್ಲಿ ಪ್ರಸಾದ ಮಾಡ್ಕೊಂಡು ಹೋಗ್ರಿ ಅಂದ್ಯಾ.
ದೇವ್ರು ಬಂದೇನು?
ಏ ಬರ್ಲಿಲ್ಲಪ್ಪ, ಬರ್ಲಿಲ್ಲ.
ಮತ್ತೇನ್ ಹೇಳಿದಿ?
ಅವ್ರು ಬರ್ರಿಪ್ಪ, ಒಂದ್ 10,000 ರೂಪಾಯಿ ದಕ್ಷಿಣ ಇಡಾವದೀನಿ, ಬೇಡ್ಕೊಂಡಿನಿ, ಬರ್ರಿ ಅಂತ ಕೇಳಿನಿ.
ದೇವ್ರು ಬಂದೇನು?
ಏ ಬರ್ಲಿಲ್ಲಪ್ಪ, ಬರ್ಲಿಲ್ಲ.
ನೀ 10,000 ಅಲ್ಲ 50,000 ಕೊಡ್ತನಂದ್ರ ದೇವ್ರು ಬಂದೇನು?
ಏ ಬಂದಿಲ್ಲಪ್ಪ, ಬಂದಿಲ್ಲ.
ಅದನ್ನ ನಿಮ್ ಮನಿ ದಾಟಿ ಒಂದ್ 4 ಮನಿ ಆದ ಕೂಡ್ಲೆ ನಿನಗ ಹೆಣ್ಣು ಕೊಟ್ಟು ಮಾವನ ಮನಿ ಇತ್ತು.
ಹೌದು. ಏ ಹೋಗಿದ್ರಲ್ರಿ ಅಲ್ಲಿ.
ಅವ್ 1 ರೂಪಾಯಿ ಕೊಡ್ತಾನಂದಿದಿಲ್ಲ ಕರೆ, ಭಗವಂತ ಅವನ ಮನಿಗೆ ಹೋಗಿ ಕಾಲು ಹಾಕಿ ಒಂದ್ ಗ್ಲಾಸ್ ಅಂಬಲಿ ಕುಡಿದು ಬಂದ.
ಹೌದಪ್ಪ, ಹೌದು.
ಯಾಕ ಹಂಗ ಭಗವಂತ ಒಲಿತಾನಪ್ಪ ಅಂತ ಕೇಳಿದ್ರ,
ಅಂದ್ರ ದೇವ್ರಲ್ಲಿ ಭೇದ ಭಾವ ಐತೆ ಅಂದಂಗ ಆಯ್ತ್ರಿ.
ದೇವರಲ್ಲಿ ಭೇದ ಭಾವ ಇಲ್ಲ.
ಹೌದಾ?
ದೇವ್ರು ನಮ್ಮ ಮನೆಗೆ ಬರ್ಬೇಕಾದ್ರೆ ಹೆಂಗಿರ್ಬೇಕು?
ಏನು ನಮ್ಮ ಬಾವು ಸುದ್ದಿ ಇರ್ಬೇಕನ್ರಿ?
ಮೊದಲು ಭಕ್ತನ ಮನಸ್ಸೊಳಗ ಏನು ಬರ್ಬೇಕು?
ಏನ್ ಬರ್ಬೇಕ್ರಿಪ್ಪ?
ಯಾವಾಗ ಪೀರ್ ಸಾಬ್ ಮುತ್ಯ ನಮ್ಮ ಮನೆಗೆ ಬಂದಾನ, ಯಾವಾಗ ನನ್ನ ಮನಿ ಒಳಗ ಕೈ ತೊಳೆದಾನಂತೇಳಿ ಭಕ್ತನ ಮನಸ್ಸೊಳಗಿರ್ಬೇಕು.
ಹೌದು, ಹೌದು ಹೌದು.
ಏನ ಪೀರ್ ಸಾಬ್ ಮುತ್ಯನ ಮನಸ್ಸೊಳಗ ಏನು ಬರ್ಬೇಕು?
ಏನ್ ಬರ್ಬೇಕ್ರಿಪ್ಪ?
ನಾ ಯಾವಾಗ ನನ್ನ ಭಕ್ತನ ಮನೆಗೆ ಹಾದೀನಿ, ಯಾವಾಗ ನನ್ನ ಭಕ್ತನ ಮನಿಯೊಳಗ ಆಸನ ಹಾಕಿನಿ ಅಂತೇಳಿ ಆ ಭಗವಂತನ ಮನಸ್ಸೊಳಗ ಬರಬೇಕು.
ಹೌದಾ? ಹಾ ಹಾ ಬರ್ಬೇಕ್ರಿಪ್ಪ, ಬರ್ಬೇಕು.
ಯಾವಾಗ ದೇವ್ರ ಮನಸ್ಸ ಭಕ್ತನ ಮನಸ್ಸ ಒಂದಕ್ಕವಲ್ಲ, ಅವಾಗ ಭಗವಂತ ಒಲಿಲಕ್ಕ ಸಾಧ್ಯದ ಬಸನ್ನ.
ಹೌದಪ್ಪ, ಹೌದಾ? ಹೌದ್ರಿಪ್ಪ, ಹೌದು.
ಅದಕ್ಕ ಭಗವಂತ ಹೇಳ್ತಾನ, ಭಗವಂತನ ನಾವು ಒಲಿಸ್ಕೋಬೇಕಾದ್ರ ಮೊದಲ ನಮ್ಮ ಮನಸ್ಸು ಸ್ವಚ್ಛ ಇರ್ಬೇಕು, ನಮ್ಮ ಕೈ ಬಾಯಿ ಸ್ವಚ್ಛ ಇರ್ಬೇಕು.
ಏನತ್ರಿಪ್ಪ? ಹೌದಾ? ಹೌದಲ್ರಿಪ್ಪ, ಹೌದಾ?
ಈ ನಮ್ಮ ಕೈ ಸ್ವಚ್ಛ ಇರ್ಬೇಕಾದ್ರ ಏನ್ ಮಾಡ್ಬೇಕು?
ಶಾಂಪೂ ಹಚ್ಚಿ ತೊಳ್ಕೊಬೇಕು, ಸರ್ಪೆಕ್ ಸಾಬೂನ್ ಹಾಕುದು, ಸಾಬೂನ್ ವೀಲ್ ಸಾಬೂನ್ ಹಚ್ಚಿ ಹಸು ನಂಗೆ ಕೈ ತಕೊಂಡ್ರೆ ಮುದುಕೆ ಹಸನ್ ಹಾಕೋ ಕೈ.
ಅಂದ್ರ ಕೈ ಸ್ವಚ್ಛ ಆಕ್ಕವ.
ಏ ಸ್ವಚ್ಛ ಹಾಕೋರಿವ.
ಆ ಶಾಂಪೂ ಹಾಕಿ ತೊಳೆದಿವಿ ಅಂದ್ರ ಭಗವಂತ ಒಲಿತಾನ?
ಏ ಒಲಿ ಒಲನ್ರಿ.
ಹಂಗಿಲ್ಲ.
ಹಾ,
ಬರೇ ಬಾಹ್ಯವಾಗಿ ಅಂದ್ರ ಬರೇ ನೋಡಾಕಟ್ಟ ಸ್ವಚ್ಛ ಆಕ್ಕದ.
ಹೌದ್ರಿಪ್ಪ.
ಆ ಭಗವಂತ ಮೆಚ್ಚುವಂಗ ಸ್ವಚ್ಛ ಆಗ್ಬೇಕಾದ್ರೆ ಏನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕ್ರಿಪ್ಪ?
ಈ ನಮ್ಮ ಕೈ ನಮ್ಮ ಕಿಶದಾಗಿದ್ರ ಸ್ವಚ್ಛ ಇರ್ತದ, ಇನ್ನೊಬ್ರ ಕಿಶಕ್ಕೆ ಹೋತಂದ್ರ ಈ ಕೈ ಹೊಲಸಾಕ್ಕದ. ಅವಾಗ ಭಗವಂತ ಮೆಚ್ಚಕ್ಕ ಸಾಧ್ಯ ಇಲ್ಲ.
ಅಂದ್ರೆ ಇನ್ನೊಬ್ರ ಕಿಶೆದಾಗ ಅವ್ರ ಏನ್ ರೌಂಡ್ ಅಪ್ ಇಟ್ಕೊಂಡಿರ್ತಾರನ್ರಿ?
ಅದ ನಿನಗ ಗೊತ್ತ.
ಹೌದು
ಹಂಗ ಭಗವಂತ
ಹೌದು.
ಅಂದ್ರ ನಮ್ಮ ನಿಮ್ಮಂತವ್ರ ಪೂಜಾರಿಗಳು ರೊಕ್ಕಕ್ಕೆ ಹೊಕ್ಕಿರ್ಬೇಕ ಕರೆ, ಭಗವಂತ ರೊಕ್ಕಕ್ಕೆ ಬರಾಕ ಎಂದು ಸಾಧ್ಯ ಇಲ್ಲ.
ಹಾ, ಹೌದ್ರಿಪ್ಪ, ಹೌದು
ಇವತ್ತು ಪೀರ್ ಸಾಬ್ ಮುತ್ಯಾಗ ಆ ಎಂತ ಮಕ್ಕಳು ಇಲ್ಲಂದ್ರೂ ಕೂಡ ಅಂತವ್ರಿಗೆ ಮಕ್ಕಳ ಕೊಟ್ಟನಂತೇಳಿ ಆಗಲೇ ನಮ್ಮ ಕಮಿಟಿ ಅವ್ರು ಹೇಳಿದ್ರು.
ಹೌದು. ಹಾ ಹಾ ಹೇಳ್ಯಾರಿಪ್ಪ.
ಹಂಗ ಅವ್ರು ಹೇಳಿರುವಂತ ಪವಾಡದ ಮ್ಯಾಲ ಒಂದು ಕ್ಯಾಲಿಯನ್ನ ಬರದ ಹಾಡಾಕತ್ತೀವಿ.
ಹೌದು, ಹೌದಲ್ರಿಪ್ಪ.
ನನ್ನಪ್ಪ ಪೀರ್ ಸಾಬ್ ಮುತ್ಯಂದ ಪವಾಡ ಎಲ್ಲಿ ಉಳ್ದದ ಹೆಂಗ ಕೇಳು.
ಎಲ್ಲಿ ಉಳ್ದದ್ರಿವ ಹೇಳ್ರಲ್ಲ.
ನಮ್ಮ ನಿಮಗೆಲ್ಲ ಜಾತರಿ ಸಿಕ್ಕೈತಿ ಯೋಗ,
ನೋಡೋದು ನಮನೆ ಮಗೆಲ್ಲ ಜಾತಾರ ನೋಡೋದು ಸಿಕ್ಕೈತಿ ಹೋಗ.
ಬ್ಯಾಸರ ಇಲ್ಲದೆ ಆಸಾರ ಪಡೆಯಿರಿ
ಮುತ್ತಾನ ಪೋಳಾಗ
ಮುತ್ಯಾನ
ಪೋಳಾಗ
ಬಾಳೆಲ್ಲ ದೂರ ಹೋಗೋನು ಬಾರ.
ಪೀರನ ಕೊಡಿ ಓರ
ಪಿರ್ಸಾಬ ಮುತ್ಯಾನ ನುಡಿಯ ಕೇಳಿದರ ಜನ್ಮ
ಅಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಏ ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ.
ಪಿರ್ಸಾಬ ಮುತ್ತಾಗ ಭಕ್ತಿಲ ದುಡಿದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಏ ಇಲ್ಲ ದೂರ ಹೋಗೋಣ ಬಾರ, ಪೀರನ ಕೊಡಿ ಹೋರ. ಪೀರ್ಸಪ್ಪ ಮುತ್ತಾಗ ದುನಿಯ ಕೇಳಿದರ ಜಲಮ ಉದ್ದಾರ.
ಪಿರ್ಸಾಬ ಮುತ್ಯಾನ ಪವಾಡ ಉಳದೈತಿ ಕೆಟ್ಟ
ಕಲಿಯುಗದಾಗ.
ಪಿರನಕೋಡಿ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ. ನೋಡ್ ನಾಲ್ಕು ಮಂದಿ ನೋಡ್ರಿ. ಪಿರ್ಸಾಬ ಮುತ್ಯಾನ ಪವಾಡ ಉಳದೈತಿ ಕೆಟ್ಟ
ಕಲಿಯುಗದಾಗ.
ಪಿರನಕೋಡಿ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ
ಭವರೋಗ.
ನಮ್ಮ ನಿಮಗೆಲ್ಲ
ಜಾತ್ರೆ ನೋಡೋದು ಯೋಗ.
ಸಿಕ್ಕೈತಿ
ನಮ್ಮನೆ ಬಗ್ಗೆಲ್ಲ ಜಾತ್ರೆ ನೋಡೋದು ಸಿಕ್ಕೈತಿ ಯೋಗ.
ಯಾಸಾರ ಇಲ್ಲದೆ ಯಾಸಾರ ಪಡೆಯಿರಿ
ಅಪ್ಪನ ಪೌಳ್ಯಾಗ,
ಮುತ್ಯಾನ
ಪೌಳ್ಯಾಗ. ಏ ಏ
ಬಾಳಿಲ್ಲ.
ಇಲ್ಲ, ಇವನೊಂದು ಕಾಲ್ ನೀನು ಹೆಣಿಕಿಟ್ಟುಕೋ ಅಂದ್ರೆ ಗಾಂವ್ ಅಕ್ಕದ. ಅದು ಪಾಪಿಂದ ಬಂದೈತಿ. ಅದ್ರ ಕಾಲ್ ಮುರಿ, ಅವ್ನ ಕಾಲ್ ಮುರಿ. ಅವ್ರ ಮನ್ಯಾನವ್ರು ನನಗೆ
ಏ ನೀ ಬಗ್ಗಂಗಾರ.
ಏನ ಅವ್ನ ಕಾಲ್ ಮುರಿ ಹಾಕು ಹಿಂಸರಿ. ಅಲ್ಲಿ ನಿನ್ನೆ ಒಂದು ಮುರಿದು ಬಂದಾನ ಇಲ್ಲಿ.
ಏ ಬಾಳಿಲ್ಲ ದೂರ ಹೋಗೋನು ಬಾರ
ಪೀರನ ಕೊಡಿಯೋರ.
ಪಿರ್ಸಾಬ ಮುತ್ಯಾಗ ಭಕ್ತಿಲಿ ದುಡದರ ಬಾಳೆಲ್ಲ
ಬಂಗಾರ. ನಂಬಿಕೆ ಇಟ್ಟು ಅಂಬಾಲದಿಂದ ಬಂದಾರ ಬಂದಾರ. ನಂಬಿಕೆ ಇಟ್ಟು ಅಂಬಾಲದಿಂದ ಬಂದಾರ ಬಂಗಾರ. ಏ ಬಿರ್ಸಾಬ ಬಂದಾಗ ಭಕ್ತಿಲ ದುಡಿದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಏ ಬಾಳೆಲ್ಲ ದೂರ ಹೋಗೋಣ ಬಾರ, ಪೀರನ ಕೊಡಿ ಹೋರ. ಪೀರ್ಸಪ್ಪ ಮುತ್ತನ ಜಾತ್ರೆ ನಡೆದೈ ಎತ್ತೊಂದ ಚಂದರ.
ಪಿರ್ಕೋಡಿ ಗ್ರಾಮಕ್ಕ ಭಕ್ತರ ಬರ್ತಾರ ಗಿಣೆಯಿಂದ ಬಂದಂಗ. ಬಾವುಳ ಭಕ್ತಿ ತುಂಬಿ ತುಳಕತೈತಿ ಪೀರ ಸಾಬ್ರ ಪವಳ್ಯಾಗ. ಅದಕ್ಕ ಬಸಣ್ಣ ಒಂದು.
ಏನಾಯ್ತ್ರಿ?